ನಮಸ್ಕಾರ ಎಲ್ಲರಿಗೂ, Namde Hejje ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮ ಸಾಹಸ ಸಿಂಹ ವಿಷ್ಣುವರ್ಧನ್, ಅಭಿನವ ಭಾರ್ಗವ ವಿಷ್ಣುವರ್ಧನ್, ಕರುಣಾಮಯಿ ವಿಷ್ಣುವರ್ಧನ್ ಇವರ 75ನೇ ಜನ್ಮದಿನದ ಶುಭಾಶಯಗಳನ್ನು ಕನ್ನಡದ ಸಮಸ್ತ ಜನರಿಗೆ ಅರ್ಪಿಸ್ತಾ, ಕನ್ನಡದ ಅಭಿಮಾನವನ್ನು ಹೊಂದಿರುವಂಥ ಮೇರು ನಟ ಮತ್ತು ನಮ್ಮೆಲ್ಲರ ಸದ್ರೂಪಿ ನಟ ಡಾಕ್ಟರ್ ವಿಷ್ಣುವರ್ಧನ್, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥ ಏಕೈಕ ವ್ಯಕ್ತಿ ನಮ್ಮ ಚಿತ್ರರಂಗದಲ್ಲಿ. ಇಂಥ ವ್ಯಕ್ತಿಯ ಕುರಿತು ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನಮ್ಮ ಜೊತೆ ಎಚ್.ಎಸ್. ಮಾದೇಸ್ವಾಮಿ ಸರ್ ಅವರು, ಎಚ್.ಎಂ.
HM.
ಮಾದೇಸ್ವಾಮಿ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರು ಅಭಿಮಾನಿಯಾಗಿದ್ದಾರೆ. ವಿಷ್ಣುವರ್ಧನ್ ಸಾಹೇಬ್ರ ಬಗ್ಗೆ ಅಥವಾ ನಟನ ಬಗ್ಗೆ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಕೇಳೋಣ ಬನ್ನಿ. ಸರ್ ನಮಸ್ಕಾರ ಕಾರ್ಯಕ್ರಮ.
ನಮಸ್ತೆ ಸರ್.
ಸರ್, ಇವತ್ತು 75ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್, ಅಭಿಮಾನಿಯಾಗಿ?
ಸರ್, ನಿಜವಾಗ್ಲೂ ಕೂಡ ದಕ್ಷಿಣ ಭಾರತದ ಚಲನಚಿತ್ರರಂಗದಲ್ಲಿ ಅತ್ಯುನ್ನತ ನಟರಲ್ಲಿ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ರು ಕೂಡ ಒಬ್ಬರು. ನಿಜವಾಗ್ಲೂ ಕೂಡ 75ನೇ ಹುಟ್ಟುಹಬ್ಬವನ್ನು ಕರ್ನಾಟಕಾದ್ಯಂತ ಅಭಿಮಾನಿ ಬಳಗ, ಚಿತ್ರರಸಿಕರು ಆಚರಿಸ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆಯ ಸಂಗತಿ ಮತ್ತು ಶ್ಲಾಘನೀಯ ಮತ್ತು ಅನುಕರಣೀಯ. ಒಂದು ಮಾತನ್ನು ಹೇಳ್ತಾರೆ, ಲೋಕದಂತೆ ಬಾರರು, ಲೋಕದಂತೆ ಇಹರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ ಅಂತ ಹೇಳ್ತಾರೆ ಹಿರಿಯರು.
ಹಾಂ ಹಾಂ
ನಿಜವಾಗ್ಲೂ ಕೂಡ ಈ ಜಗತ್ತಿನಲ್ಲಿ ಅನೇಕ ಜನ ಹುಟ್ಟುತ್ತಾರೆ, ಅನೇಕ ಜನ ಹೋಗ್ತಾರೆ ಸರ್. ನಾವು ಎಲ್ಲರ ಹುಟ್ಟುಹಬ್ಬವನ್ನು ಕೂಡ ನಾವು ಮಾಡೋದಿಲ್ಲ. ಯಾರು ಒಂದು ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಕೊಟ್ಟಿರ್ತಾರೋ, ಒಂದು ಸೇವೆಯನ್ನು, ಒಂದು ರಂಗದಲ್ಲಿ ಸೇವೆಯನ್ನು ಮಾಡಿರ್ತಾರೋ ಅಂಥವ್ರು ಮಾತ್ರ ನಾವು ಸ್ಮರಿಸ್ಕೊಂಡು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಒಂದು ಸಂಪ್ರದಾಯ. ಇವತ್ತು 75ನೇ ಹುಟ್ಟುಹಬ್ಬವನ್ನು ಡಾಕ್ಟರ್ ವಿಷ್ಣುವರ್ಧನ್ಗೆ ಆಚರಿಸ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಶ್ಲಾಘನೀಯ ಸಂಪತ್ ಸರ್ ಅವರೇ.
ಸರ್, ಈಗ ದಾದಾ ಅಂತಲೇ ನಾವು ಕರಿತಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಬಾಬಾ ಎಲ್ಲರ ಅಭಿಮಾನದ ದಾದಾ ಅವರಾಗಿದ್ದರು. ಅಂದಿನ ಚಿತ್ರಕ್ಕೂ ಇಂದಿನ ಚಿತ್ರಕ್ಕೂ ವಿಷ್ಣುವರ್ಧನ್ ಅವರು ನಟಿಸಿದಂಥ ಚಿತ್ರಗಳು ಹೇಗೆ ಅನ್ನಿಸ್ತಾ ಇದ್ದಾವೆ?
ನಿಜವಾಗ್ಲೂ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಕೇವಲ ನಟರಾಗಿರಲಿಲ್ಲ ಸಂಪತ್ ಸರ್ ಅವರೇ, ಒಬ್ಬ ನಿರ್ದೇಶಕರು ಕೂಡ ಆಗಿದ್ದರು, ಒಬ್ಬರು ಗಾಯಕರು ಕೂಡ ಆಗಿದ್ದರು. ಒಂದು ಸಮಾಜಕ್ಕೆ ಬೇಕಾದಂಥ ಉತ್ತಮವಾದಂಥ ಚಿತ್ರಗಳನ್ನು ಅವತ್ತು ಕೊಟ್ಟಿದ್ರೆ ತಪ್ಪಾಗಲಾರ್ದು. ಇವತ್ತಿನ ಚಿತ್ರಗಳು ನಮ್ಮ ಮಕ್ಕಳ ಮನಸ್ಸಿನ ಮೇಲೆ ಈ ಕೆಟ್ಟ ಪರಿಣಾಮಗಳು ಬೀರ್ತವೆ ಕೆಲವು, ನಾವು ಎಲ್ಲವನ್ನೂ ಹೇಳ್ತಾ ಇಲ್ಲ. ಆದರೆ ಆಗಿನ ಕಾಲದ ನಟರಿದ್ದಾರಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಸಮಾಜಕ್ಕೆ ಒಂದು ಉತ್ತಮವಾದಂಥ ನಿದರ್ಶನವನ್ನು ಕೊಡುವ ಮುಖಾಂತರ ಉತ್ತಮ ಉದಾಹರಣೆ ಕೊಡುವಂಥ ಚಿತ್ರಗಳನ್ನು ಮಾಡ್ತಾಯಿದ್ರು. ವಿಷ್ಣುವರ್ಧನ್ ಅವರು ನಿಜವಾಗ್ಲೂ ಕೂಡ ನಮ್ಮ ಜಿಲ್ಲೆಯ ಪಕ್ಕವಾಗಿರ್ತಕ್ಕಂಥ ಮೈಸೂರು ಜಿಲ್ಲೆಯಲ್ಲಿ ಜನಿಸಿತು ಅಂದರೆ ನಿಜವಾಗ್ಲೂ ಕೂಡ ಸಂತೋಷವಾದ ಒಂದು ವಿಚಾರ. ಅವರು ಒಂದು ಸುಸಂಸ್ಕೃತ ಮನೆತನದಲ್ಲಿ ಹುಟ್ಟುತ್ತಿದ್ದರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಅವರು 5 ವರ್ಷದ ಬಾಲಕನಾಗಿದ್ದಂಥ ಸಂದರ್ಭದಲ್ಲಿ ಅವರು ಶಿವಶರಣೆ ನಂಬಿಯಕ್ಕ ಎಂಬತಕ್ಕಂಥ ಒಂದು ಚಲನಚಿತ್ರದಲ್ಲಿ ನಟನೆ ಮಾಡ್ತಾರೆ. ನೋಡಿ ಅವರ ಪ್ರತಿಭೆ ಹೆಂಗೆ ಮುಂದೆ ಮುಂದೆ ಬರ್ತದೆ ಅಂತ. ಜೊತೆಗೆ ಅವರ ತಂದೆ ಕೆಲವು ಕತೆಗಾರರಾಗಿರ್ತಾರೆ. ಆ ತಾಯಿಯಂತೆ ಮಗಳು, ತಂದೆಯಂತೆ ಮಗಳು, ನೂಲಂತೆ ಸೀರೆ ಅಂತ ನೋಡಿ. ಹಾಗೆ ಅವರ ತಂದೆಯ ಕೆಲವು ಸದ್ಗುಣಗಳು ಮಗನಲ್ಲಿ ಬೇರೂರಿತು ಅಂದರೆ ತಪ್ಪಾಗಲಾರದು. ತಮ್ಮ ಬಾಲ್ಯ ಜೀವನವನ್ನು ಮೈಸೂರಿನಲ್ಲಿ ಕಲೀತಾರೆ. ಗೋಪಾಲಸ್ವಾಮಿ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗವನ್ನು ಮಾಡ್ತಾರೆ. ಅನಂತರ ಬೆಂಗಳೂರಿಗೆ ಹೋಗಿ ನ್ಯಾಷನಲ್ ಬಸವನಗುಡಿಯಲ್ಲಿರ್ತಕ್ಕಂಥ ನ್ಯಾಷನಲ್ ಕಾಲೇಜಿನಲ್ಲಿ ಓದ್ತಾರೆ. ಅನಂತರ ಅವರು ತಮ್ಗೆ ಗೊತ್ತಿರಬೇಕು, ಪುಟ್ಟಣ್ಣ ಕಣಗಾಲರವರ ಆ ನಿಜವಾಗ್ಲೂ ಕೂಡ ವಿಷ್ಣುವರ್ಧನವರ ಮೊದಲನೇ ಹೆಸರು ಸಂಪತ್ ಕುಮಾರ್ ಅಂತೇಳಿ. ಆ ಸಂಪತ್ ಕುಮಾರ್ ಎಂಬತಕ್ಕಂಥ ಹೆಸರನ್ನು ವಿಷ್ಣುವರ್ಧನ ಎಂದು ಬೆಳಗಿನ ಬೆಳಗ್ಗೆ ಬದಲಾಯಿಸ್ತಂಥವ್ರು ಯಾರಪ್ಪ ಅಂದರೆ ಪುಟ್ಟಣ್ಣ ಕಣಗಾಲರು. ನಿಜವಾಗ್ಲೂ ಕೂಡ ಒಂದು ಮಣ್ಣಿನ ಮೂರ್ತಿಗೆ ಒಂದು ಮೂರ್ತಿ ಕೊಟ್ಟಂಥ, ಮಣ್ಣಿಗೆ ಮೂರ್ತಿ ಕೊಟ್ಟಂಥ ವ್ಯಕ್ತಿ ಅಂದರೆ ಪುಟ್ಟಣ್ಣ ಕಣಗಾಲ ಅಂತ ನಾವು ಹೇಳ್ಬೋದು. ಅವರ ಮೊದಲ ಚಿತ್ರ ವಂಶವೃಕ್ಷ, ಅದು ಕೂಡ ಒಳ್ಳೆಯ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಎಸ್.ಎಲ್. ಭೈರಪ್ಪನವರ ವಂಶವೃಕ್ಷ ಒಳ್ಳೆಯ ಚಿತ್ರವಾಗಿ ಮೂಡಿಬಂತು. ನಮ್ಮ ಪುಟ್ಟಣ್ಣ ಕಣಗಾಲರವರು ರಾಮಾಚಾರಿ ಫಿಲಮ್ನಿಂದ ಪ್ರಾರಂಭಗೊಂಡಂತೆ ಅವರು ನಟನಾಗಿ ಪ್ರಾರಂಭಗೊಂಡದ್ದು ಸುಮಾರು 220ಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ, ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ತಮಿಳು, ಮಲಯಾಳ ಮತ್ತು ಹಿಂದಿ ಭಾಷೆಗಳು ಕೂಡ ಇವರು ಉತ್ತಮ ನಟನಾಗಿ ನಟನೆ ಮಾಡಿದ್ದಾರೆ. ಜೊತೆಗೆ ಅವರು ಗಾಯಕರು ಕೂಡ ಆಗಿದ್ದಾರೆ. ತಾವು ಕೇಳಿರಬೇಕು, ಜಿಮ್ಮಿಗಲ್ಲಲ್ಲಿ ಒಂದು ಹಾಡು ಬರ್ತದೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ.
ಯಾವುದು ಸರ್?
ನಿಜವಾಗ್ಲೂ ಕೂಡ ಹಾಡು ಕೇಳಿದ್ರೆ ಅವರ ನಿಜವಾಗ್ಲೂ ಕೂಡ ಎಷ್ಟು ಅವರು ಕರುಣಾಮಯಿ ಎಂಬತಕ್ಕಂಥ ವಿಚಾರ ನಮಗೆ ಗೊತ್ತಾಗ್ತದೆ. ಅವರ ವಂಶವೃಕ್ಷ ಫಿಲಮ್ನಿಂದ ಪ್ರಾರಂಭವಾದಂಥ ಅವರ ವೃತ್ತಿ ಜೀವನ ಸಂಪತ್ ಸರ್ ಅವರೇ, ಅವರ ಜೀವನ ಹೂವಿನ ಸುಪ್ಪತ್ತಿಗೆ ಆಗಲಿಲ್ಲ. ತಮ್ಮ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ಕೊಂಡು ಬಂದಂಥ ಕರುಣಾಮಯಿ ಅಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರೇ ತಪ್ಪಾಗಲಾರದು. ಅವರ ಕೊನೆಯ ಜೀವನ ಆಪ್ತರಕ್ಷಕ. ನಿಜವಾಗ್ಲೂ ಕೂಡ ಅದೆಷ್ಟೋ ಜನರ ಮನಸ್ಸಿನಲ್ಲಿ ಇವತ್ತು ಕಣ್ಣು ತುಂಬಿಕೊಂಡಿದ್ದಾರೆ. ಈ ಜಗತ್ತಿನಲ್ಲಿ ನಾವು ಎರಡು ರೀತಿ ಜನರನ್ನು ನೋಡ್ತೇವೆ, ಬದುಕಿ ಸತ್ತವರು, ಸತ್ತು ಬದುಕಿದವರು ಅಂತೇಳಿ.
ಹ್ಞೂ.
ಆ ಬದುಕಿ ಸತ್ತವರು ಯಾರಪ್ಪ ಅಂದರೆ ಡಾಕ್ಟರ್ ವಿಷ್ಣುವರ್ಧನ್ ಸಾಹಸ ಸಿಂಹ ಅಂದರೆ ತಪ್ಪಾಗಲಾರದು.
ಸೂಪರ್.
ಯಾಕೆ ವಿಷ್ಣುವರ್ಧನ್ ಅವರು ನಮ್ಮ ಕಣ್ಣು ಮುಂದೆ ಇಲ್ಲ, ಆದರೆ ಅವರು ನಟನೆ ಮಾಡಿರ್ತಕ್ಕಂಥ ಚಿತ್ರಗಳಿವೆಯಲ್ಲ, ಅದ್ಭುತವಾದಂಥ ಚಿತ್ರಗಳು. ಬಂಧನ ಇರ್ಬೋದು, ಆಪ್ತರಕ್ಷಕ ಇರ್ಬೋದು, ಸಾಹಸ ಸಿಂಹ ಇರ್ಬೋದು, ಅನೇಕ ಫಿಲಮ್. ಅವ್ರ ಮುಖವನ್ನು ನೋಡಿದಾಗ ಆ ಸಿಂಹದಂಥ ಮುಖ, ಅವರ ನವರಸಗಳು ಅವ್ರಿಗೆ ಯಾವುದೇ ಪಾತ್ರವನ್ನು ಕೊಟ್ಟರೂ ಕೂಡ ನವರಸಗಳನ್ನು ಅಳವಡಿಸ್ಕೊಂಡಿದ್ದಂಥ ವಿಷ್ಣುವರ್ಧನ್ ನವರಸ ಭರಿತವಾಗಿ ಆ ಒಂದು ಪಾತ್ರಕ್ಕೆ ಜೀವ ತುಂಬುತ್ತಾ ಇದ್ದಂಥ ಕಲೆ ಯಾರಿಗಿತ್ತಪ್ಪ ಅಂದರೆ ಅದು ವಿಷ್ಣುವರ್ಧನ್ ಸರ್ಗಿತ್ತು. ಅದಕ್ಕೆ ಹೇಳ್ತಾರೆ, ತಲೆ ಇದ್ದರೆ ಕಲೆ, ಕಲೆ ಇದ್ದರೆ ನೆಲೆ, ನೆಲೆ ಇದ್ದರೆ ಬೆಲೆ. ಅದು ಯಾರಿಂದ ಅಂದರೆ ಅಭಿನವ ಭಾರ್ಗವ ವಿಷ್ಣುವರ್ಧನ್ ಅಂದರೆ ತಪ್ಪಾಗಲಾರದು ಸರ್.
Super super sir.
ಹ್ಞೂ
ಆಗಿನ ಚಿತ್ರದಲ್ಲಿ ಒಂದು ಮೌಲ್ಯವನ್ನು ಇಟ್ಕೊಂಡು ಚಿತ್ರಗಳಿಗೆ ಪಾತ್ರಗಳನ್ನು ನೀಡ್ತಾ ಇದ್ರು. ಮತ್ತು ವಿಷ್ಣುವರ್ಧನ್ ಸರ್ ಕೂಡ ನೋಡಲಿಕ್ಕೂ ಕೂಡ ಸದ್ರೂಪಿ.
ಹ್ಞೂ ಹ್ಞೂ
ಅವರು ಭಾಳಷ್ಟು ಆಗಿನ ಕಾಲದ ಹೆಣ್ಮಕ್ಕಳ ಮನೆಗೆದ್ದಂಥ ನಾಯಕ.
ಹ್ಞೂ ನಿಜವಾಗ್ಲು ನಿಜವಾಗ್ಲು ಸರ್.
ಹೌದಲ್ಲ ಸರ್?
ಹಾಂ, ಇವತ್ತು ಕೂಡ ಎಷ್ಟೋ ಹೆಣ್ಮಕ್ಳ ಮನ ಉಳ್ಕೊಂಡಿರ್ತಕ್ಕಂದ್ರೆ ವಿಷ್ಣುವರ್ಧನ್ ಅವರು ಯಾವುದೇ ರೀತಿಯ ಜೀವ ಅಂದರೆ ಸಮಾಜಕ್ಕೆ ಮೌಲ್ಯಯುತವಾಗಿರ್ತಕ್ಕಂಥ ಬೋಧನೆಗಳನ್ನು ನೀಡುವ ಮುಖಾಂತರ, ಅಭಿನಯವನ್ನು ಮಾಡೋದ್ರ ಮುಖಾಂತರ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ ಅವರು. ಅವರು ನಿಜವಾಗ್ಲೂ ಕೂಡ ಎಷ್ಟು ಇದು ಅಂತಾರೆ, ಆ ಬಂಧನ ಫಿಲಮ್ ನೋಡಿರ್ಬೋದು ನೀವು. ಬಂಧನ ಫಿಲಮಲ್ಲಿ ಅವರು ಮಾಡಿರುವಂಥ ನಟನೆ ಇರ್ಬೋದು, ಆಮೇಲೆ ಅವರು ಈ ನಾಡಿನ ಬಗ್ಗೆ ಅಪಾರವಾದ ಅಭಿನಯ.
ದೇಶದಕ್ಕೆ ಸಂಬಂಧಪಟ್ಟಂತೆ ದೇವರು ಒಸೆದ ಒಂದು ಹಾಡು ಅದ್ಭುತವಾದಂಥ ಒಂದು
ಹಾಂ ಹಾಂ ಯಾವುದು ನಿಮ್ಮ ಇದು ನೋಡಿ, ಮಿಲ್ಟ್ರಿಗೆ ಸಂಬಂಧಪಟ್ಟಂಥ ಆ ಹಾಡನ್ನು ಕೇಳಿದಾಗ ದೇವರು ವಶದ ಆ ಹಾಡನ್ನು ಕೇಳ್ತಾ ಇದ್ರೆ ನಿಜವಾಗ್ಲೂ ಕೂಡ ಎಂಥ ಮುತ್ತಿನ ಹಾರದಂಥ ಫಿಲಮ್ ನೋಡಿದಾಗ ಎಂಥವನು ಕೂಡ, ಎಂಥ ಸೈನಿಕನೂ ಕೂಡ ನಾ ಭಾರತಕ್ಕೆ ಏನಾದ್ರು ಒಂದು ತ್ಯಾಗ ಮಾಡಬೇಕು ಅನ್ನತಕ್ಕಂಥ ಒಂದು ನಿಲುವು ಮೂಡಿ ಬರ್ತದೆ.
ಮುತ್ತಿನ ಹಾರ ಅಂತ ಒಂದು ಸಿನಿಮಾವನ್ನು ಸೈನ್ಯಕ್ಕೆ ಸಂಬಂಧಪಟ್ಟದ್ದು.
ಅಂಥ ಭಾವನೆಗಳನ್ನು ಮೂಡಿಸ್ತಾ ಇದ್ದಂಥ ಏನಪ್ಪ ಅಂದರೆ ವಿಷ್ಣುವರ್ಧನ್ ಸರ್. ನಿಜವಾಗ್ಲೂ ಕೂಡ ಮೊನ್ನೆ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು, ಮರಣೋತ್ತರ ಪ್ರಶಸ್ತಿಯನ್ನು ನೀಡಿದ್ದು ನಿಜವಾಗ್ಲೂ ಕೂಡ ಕರ್ನಾಟಕ ಸರ್ಕಾರಕ್ಕೆ ನಾನು ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ಕೂಡ ಅವ್ರು ಇದ್ದಾಗ ಕೊಟ್ಟಿದ್ರು ಚೆನ್ನಾಗಿರ್ತೈತೇನೋ, ಕೆಲವು ಅವ್ರು ಇದ್ದಾಗ ಕೊಟ್ಬಿಟ್ರೆ ಇನ್ನೂ ಒಂದಷ್ಟು ಸಮಾಜಕ್ಕೆ ಅವರಿಂದ ಒಳಿತಾಗ್ತೈತೇನೋ ಅಂತಾರೆ. ಯಾಕೆಂದರೆ ಸುಮಾರು 59 ವರ್ಷಗಳ ಕಾಲ ಬದುಕಿದಂಥ ವಿಷ್ಣುವರ್ಧನ್ ಅವರು ಎಷ್ಟು ದಿವಸ ಬದುಕಿದ್ರು ಅಂತಕ್ಕಂಥದ್ದು ಮುಖ್ಯವಲ್ಲ. ಬಸವಣ್ಣನವ್ರು ಮಾತು ಹೇಳ್ತಾರೆ, ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 3 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 1 ದಿನ ಬದುಕಿದರೆ ಸಾಲದೆ ಅಂತಾರೆ. ಹಾಗೆ ಅವರು ಮಾಡಿರ್ತಕ್ಕಂಥ ಚಿತ್ರಗಳು ನಮ್ಮ ಕನ್ನಡ ಚಿತ್ರರಂಗದ ಧ್ರುವತಾರೆ ಅಂದರೆ ತಪ್ಪಾಗಲಾರದು ಡಾಕ್ಟರ್ ವಿಷ್ಣುವರ್ಧನ್ ರವರು. ಇವತ್ತು ಅವರ ಪತ್ನಿ ಯಾರು ಭಾರತಿ ಇದ್ದಾರೆ, ಅವರ ಹಳೆಯ ಅನಿರುದ್ಧ ಇದ್ದಾರೆ. ಕೆಲವು ಅವರ ಸಮಾಧಿ ಒಂದು ವಿಚಾರದಲ್ಲಿ ಕೆಲವು ಸರಿ ಜಿಜ್ಞಾಸೆಗಳು ಉಂಟಾಯಿತು.
ಅವರ ಮಗಳು ಕೀರ್ತನ.
ಕೊನೆಯೂ ಕೂಡ ಕೊನೆಯ ಹಂತದಲ್ಲಾದರೂ ಕೂಡ ಅವರಿಗೆ ಒಂದು ಒಳ್ಳೆಯ ಭಾವನೆ ಉಂಟಾಯಿತು. ಇವತ್ತು ನಮ್ಮ ಮುಂದೆ ಇಲ್ಲ, ಸ್ವರ್ಗಸ್ಥರಾಗಿದ್ದಾರೆ. ಅವರ ಹಾಕಿಕೊಟ್ಟಂಥ, ಅವರು ಬೋಧನೆ ಮಾಡಿರ್ತಕ್ಕಂಥ, ಅವರು ಕೊಟ್ಟಿರ್ತಕ್ಕಂಥ ಚಿತ್ರರಂಗದಲ್ಲಿರ್ತಕ್ಕಂಥ ಉತ್ತಮವಾದ ಅಂಶಗಳನ್ನು ನಾವು ಅಳವಡಿಸ್ಕೊಳ್ಳೋಣ. ಅದರಲ್ಲೂ ಕೂಡ ವಿಷ್ಣುವರ್ಧನ್ ಆರತಿ ಅವ್ರು ನಡೆಸಿರ್ತಕ್ಕಂಥ ಚಿತ್ರಗಳಿವೆಯಲ್ಲ, ಇನ್ನೂ ಕೂಡ ನಮಗೆ ಕಣ್ಣಿಗೆ ಕಟ್ಟಂಗಿರ್ತದೆ.
ನಿಮ್ಮ ಕಾಲಘಟ್ಟದಲ್ಲಿ ಆ ಜೋಡಿ ಬಹಳಷ್ಟು ಮನೆಗೆದ್ದಿರುವಂತಿದ್ದು ಸರ್.
ನಿನ್ನೆ ಒಳ್ಳೆ ಒಳ್ಳೆ ಮನೆಗೆದ್ದಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಅವರ ಚಿತ್ರಗಳು ಒಂದು ಎರಡು ಅಂತ ಹೇಳೋಕ್ಕಾಗಲ್ಲ ಸರ್, ಸಾವಿರಾರು 220 ಚಿತ್ರಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲೂ ಸುಮಾರು ಚಿತ್ರಗಳಂತೂ ಕನ್ನಡ ಚಿತ್ರರಂಗ ರಸಿಕರ ಮನದಲ್ಲಿ ಅಚ್ಚಳಿಯದೆ ಉಳಿದಿದೆ. ಆ ಭಗವಂತ ಸ್ವರ್ಗಸ್ಥರಾಗಿರ್ತಕ್ಕಂಥ ವಿಷ್ಣುವರ್ಧನ್ಗೆ ಒಳ್ಳೇದು ಮಾಡಲಿ, ಅವರ ಕುಟುಂಬಕ್ಕೆ ಒಳ್ಳೇದಾಗಲಿ, ನ್ಯಾಯ ಒದಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನನಗೆ ಗೊತ್ತಿರ್ತಕ್ಕಂಥ ವಿಚಾರವನ್ನು ತನ್ನ ಮುಂದೆ ಹಂಚ್ಕೊಂಡೆ. ಒಳ್ಳೇದಾಗಲಿ sir. Thank you sir.
ನಿಮ್ಮ ಅಭಿಮಾನದ ನುಡಿಗಳಿಗೆ ವಿಷ್ಣುವರ್ಧನ್ ಅವರ ಸೇನೆ ಅವರ ಅಭಿಮಾನಿಗಳ ಪರವಾಗಿ ಮತ್ತೊಮ್ಮೆ ತಮಗೆ ವಂದಿಸ್ತಾ ಮತ್ತೊಬ್ಬರು ಅಭಿಮಾನಿ ಇದ್ದಾರೆ.
ಅವರ ಅಭಿಮಾನಿ ವೃಂದಕ್ಕೆ, ಕನ್ನಡ ಚಿತ್ರರಂಗದ ಅವರ ಅಭಿಮಾನಿ ವೃಂದಕ್ಕೆ ಭಗವಂತ ಒಳ್ಳೇದು ಮಾಡಲಿ, ವಿಷ್ಣುವರ್ಧನ ಸ್ಫೂರ್ತಿ ಅವರ ಮೇಲೆ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ sir.
Thank you sir.
Thank you, sir.
Thank you.